ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಂಯುಕ್ತಾಕ್ಷರಗಳ ಬಗ್ಗೆ ನಾವು ನೋಡೋಣ. ಕನ್ನಡದ ಸಂಯುಕ್ತಾಕ್ಷರ. ಈ ಸಂಯುಕ್ತಾಕ್ಷರ ಎಂದರೇನು ಅಂತ ಹೇಳಿದ್ರೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವೇ ಸಂಯುಕ್ತಾಕ್ಷರ. ಅಕ್ಕ, ಕ ಪ್ಲಸ್ ಕ ಪ್ಲಸ್ ಹ, ಹಕ್ಕ. ಕಗ್ಗ is equal to ಡ್ ಪ್ಲಸ್ ಗ್ ಪ್ಲಸ್ ಹ. ರಾಷ್ಟ್ರ, ಶು ಪ್ಲಸ್ ಟು ಪ್ಲಸ್ ರು ಪ್ಲಸ್ ಹ, ರಾಷ್ಟ್ರ. ಸ್ತ್ರೀ is equal to ಸು ಪ್ಲಸ್ ತ್ ಪ್ಲಸ್ ರು ಪ್ಲಸ್ ಈ, ಸ್ತ್ರೀ. ನೋಡಿ, ಈಗ ನಾವು ಸಂಯುಕ್ತಾಕ್ಷರ ಬಗ್ಗೆ ತಿಳಿದುಕೊಂಡೆವು. ಹಾಗೆ ಸಜಾತಿಯ ಸಂಯುಕ್ತಾಕ್ಷರಗಳನ್ನು ನೋಡೋಣ. ಸಜಾತಿಯ ಸಂಯುಕ್ತಾಕ್ಷರಗಳು ಎಂದರೆ ಒಂದೇ ಜಾತಿಯ ಎರಡು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವಂತಹ ಅಕ್ಷರಗಳೇ ಸಜಾತಿ ಸಂಯುಕ್ತಾಕ್ಷರ. ನೋಡಿ, ಉದಾಹರಣೆ ಹಕ್ಕ, ಕ ಪ್ಲಸ್ ಕ ಪ್ಲಸ್ ಅ, ಅಕ್ಕ. ಅಮ್ಮ, ಮು ಪ್ಲಸ್ ಮು ಪ್ಲಸ್ ಹ, ಅಮ್ಮ. ಈಗ ವಿಜಾತಿಯ ಸಂಯುಕ್ತಾಕ್ಷರಗಳು ನೋಡೋಣ. ಸಂಯುಕ್ತಾಕ್ಷರ ಎಂದರೇನು? ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧಗಳು ಇರುತ್ತವೆ. ಸಂಯುಕ್ತಾಕ್ಷರಗಳ ಎರಡು ವಿಧಗಳೇ ಸಜಾತಿ ಸಂಯುಕ್ತಾಕ್ಷರ ಮತ್ತು ವಿಜಾತಿ ಸಂಯುಕ್ತಾಕ್ಷರಗಳು. ಈಗ ನಾವು ವಿಜಾತಿಯ ಸಂಯುಕ್ತಾಕ್ಷರಗಳನ್ನು ನೋಡೋಣ. ವಿಜಾತಿಯ ಸಂಯುಕ್ತಾಕ್ಷರಗಳು ಎಂದರೆ ಬೇರೆ ಬೇರೆ ಜಾತಿಯ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವೇ ವಿಜಾತಿ ಸಂಯುಕ್ತಾಕ್ಷರಗಳು. ಇದಕ್ಕೆ ಉದಾಹರಣೆ ರಕ್ತ, ಕ ಪ್ಲಸ್ ತು ಪ್ಲಸ್ ಹ, ರಕ್ತ. ಕಗ್ಗ, ಡು ಪ್ಲಸ್ ಗ್ ಪ್ಲಸ್ ಹ. ರಾಷ್ಟ್ರ, ಶು ಪ್ಲಸ್ ಜು ಸಾರಿ ತು ಪ್ಲಸ್ ರು ಪ್ಲಸ್ ಹ, ರಾಷ್ಟ್ರ. ಸ್ತ್ರೀ, ಸ್ ಪ್ಲಸ್ ತು ಪ್ಲಸ್ ರು is equal to ಅಲ್ಲ ಪ್ಲಸ್ ರೀ. ಇಷ್ಟು ವಿಜಾತಿಯ ಸಂಯುಕ್ತಾಕ್ಷರಗಳು. ನಾವು ಈಗ ನಾಮಪದದ ಬಗ್ಗೆ ನೋಡೋಣ. ನಾಮಪದ ಎಂದರೇನು ಮತ್ತು ನಾಮವಾಚಕಗಳು? ಹೆಸರನ್ನು ಸೂಚಿಸುವ ಪದವೇ ನಾಮಪದ. ನೋಡಿ, ಹೆಸರನ್ನು ಸೂಚಿಸುವಂತಹ ಪದವೇ ನಾಮಪದ. ಉದಾಹರಣೆ ರಾಮ, ಸೀತೆ, ಮಾವಿನ ಮರ, ಕಾವೇರಿ ನದಿ. ನಾಮ ಅಂತಂದರೆ ಹೆಸರು. ನಾಮವಾಚಕಗಳು. ನಾಮವಾಚಕಗಳು ಒಂದು ವಸ್ತುವಾಚಕ ಮತ್ತು ಗುಣವಾಚಕಗಳು. ಇದರಲ್ಲೂ ಎರಡು ವಿಧ. ನಾಮಪದದಲ್ಲಿ ನಾಮವಾಚಕಗಳಲ್ಲಿ ಎರಡು ವಿಧ, ವಸ್ತುವಾಚಕ ಮತ್ತು ಗುಣವಾಚಕ. ನಾವು ವಸ್ತುವಾಚಕಗಳನ್ನು ನೋಡೋಣ. ರೂಢನಾಮ ವಸ್ತುವಾಚಕಗಳಲ್ಲಿ ಮೂರು ವಿಧ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮ ಅಂತ ಹೇಳಿದ್ರೆ ನದಿ, ಪರ್ವತ, ಊರು, ಮನುಷ್ಯ, ದೇಶ. ಅಂಕಿತನಾಮ ಸಹದೇವ, ಧರ್ಮರಾಯ, ರಾಹುಲ, ಕಮಲಾಕ್ಷ. ಅನ್ವರ್ಥನಾಮ ವ್ಯಾಪಾರಿ, ವಿದ್ವಾಂಸ, ವಿಜ್ಞಾನಿ ಹಾಗೂ ಪೂಜಾರಿ. ಇಷ್ಟು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಈಗ ಗುಣವಾಚಕ ಅಂದರೆ ಒಳ್ಳೆಯ, ಕೆಟ್ಟ, ದೊಡ್ಡದ್ದು, ಹಳೆತ್ತು. ಇಷ್ಟು ನಾಮಪದ ಮತ್ತು ನಾಮಪದದ ನಾಮವಾಚಕಗಳು ಹಾಗೂ ವಸ್ತುವಾಚಕಗಳು.